ದಸರಾ ಹಬ್ಬದ ಜೊತೆಗೆ ದೇಶದ ಸಾಮಾನ್ಯ ಜನರಿಗೆ GST ಗುಡ್ನ್ಯೂಸ್ ಸಿಕ್ಕಿದೆ. ನಿನ್ನೆಯಿಂದಲೇ ಪರಿಷ್ಕೃತ ಜಿಎಸ್ಟಿ ದರ ಜಾರಿಯಾಗಿದ್ದು, ಕಾರು, ಬೈಕ್ಗಳು ಸೇರಿದಂತೆ ಖರೀದಿ ಭರಾಟೆಯೂ ಜೋರಾಗಿದೆ.
ಕಾರ್ ಶೋರೂಮ್ನಲ್ಲೂ ಗ್ರಾಹಕರ ದಂಡು, ಬೈಕ್ ಖರೀದಿಗೂ ಜನವೋ ಜನ. ನಿನ್ನೆಯಿಂದಲೇ ಪರಿಷ್ಕೃತ ಜಿಎಸ್ಟಿ ಜಾರಿಯಾಗಿದ್ದೇ ತಡ ರಾಜ್ಯದ ಕಾರ್ ಹಾಗೂ ಬೈಕ್ ಶೋರೂಮ್ಗಳು ಜನರಿಂದಲೇ ತುಂಬಿ ಹೋಗಿದ್ವು. ಅಷ್ಟೇ ಅಲ್ಲ, ಟಿವಿ, ಫ್ರಿಡ್ಜ್ ಅಂತ ಎಲೆಕ್ಟ್ರಾನಿಕ್ ಉಪಕರಣಗಳ ಖರೀದಿ ಕೂಡ ಜೋರಾಗಿದೆ. ಕೇಂದ್ರ ಸರ್ಕಾರ ಪರಿಷ್ಕೃತ ಜಿಎಸ್ಟಿಯನ್ನ ನಿನ್ನೆಯಿಂದ ಜಾರಿ ಮಾಡಿದ್ದು, ಬರೋಬ್ಬರಿ ಮುನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ವಸ್ತುಗಳ ಬೆಲೆ ಇಳಿಕೆಯಾಗಿದೆ. ಜಿಎಸ್ಟಿ ಪರಿಷ್ಕರಣೆಯಿಂದ ಕಾರು ಮತ್ತು ಬೈಕ್ಗಳ ಬೆಲೆ ಇಳಿಕೆಯಾಗಿದ್ದು, ಗ್ರಾಹಕರಿಲ್ಲದೆ ಬಿಕೋ ಅಂತಿದ್ದ ಶೋರೂಮ್ಗಳು ಮತ್ತೆ ರಶ್ ಆಗ್ತಿವೆ. ಸ್ವಿಫ್ಟ್ ಕಾರಿನ ಬೆಲೆ ಈ ಹಿಂದೆ ಏಳು ಲಕ್ಷದ ತೊಂಬತ್ತಾರು ಸಾವಿರ ಇತ್ತು. ಅದೀಗ ಆರು ಲಕ್ಷ ಎಂಬತ್ನಾಲ್ಕು ಸಾವಿರದ ಒಂಬೈನೂರಕ್ಕಿಳಿದಿದೆ. ಆ ಮೂಲಕ ಗ್ರಾಹಕರಿಗೆ ಬರೋಬ್ಬರಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರು ರೂಪಾಯಿ ಉಳಿತಾಯವಾಗಲಿದೆ. ಅದರಂತೆ ಗ್ರ್ಯಾಂಡ್ ವಿಟಾರಾ ಖರೀದಿಸಿದ್ರೆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಉಳಿತಾಯವಾಗಲಿದ್ದು, ಎಸ್ಪ್ರೆಸೋ ಬೆಲೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಕಡಿಮೆಯಾಗಿದೆ. ಆಲ್ಟೋ ಕೆ ಟೆನ್ ಬೆಲೆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಕಡಿಮೆ ಆಗಿದ್ದು, ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಇಳಿಕೆಯಾಗಿದೆ. ಬ್ರೆಜಾ ಕಾರ್ ಬೆಲೆ ಕೂಡ ಒಂದು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಇಳಿಕೆಯಾಗಿದೆ.
ತುಂಬ ಅನುಕೂಲ ಆಗಿದೆ ಅಂತ ನಾನಂತೂ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವ ಯಾವ ಕಾರ್ ಬುಕ್ ಮಾಡಿದ್ದೀರಿ ಈಗ?
ನಾನು ಎಕ್ಸ್ಪ್ರೆಸ್ಸು ಬುಕ್ ಮಾಡ್ತಾಯಿದ್ದೀನಿ.
ಓಕೆ, ಮೊದಲಿದ್ದ ಪ್ರೈಸ್ಗೂ ಈಗ ಪ್ರೈಸ್ಗೂ ಎಷ್ಟು ಲಾಭ ಆಗ್ತಾ ಇದೆ ನಿಮಗೆ?
ಒಂದು ಲಕ್ಷದ ಮೂವತ್ತೈದು ಸಾವಿರದಿಂದ ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ಆಗುತ್ತೆ ಈಗ.
ಇನ್ನು ಒನ್ ಫಿಫ್ಟಿ ಸಿಸಿ ಒಳಗಿನ ದ್ವಿಚಕ್ರ ವಾಹನಗಳ ಬೆಲೆಯಲ್ಲೂ ಇಳಿಕೆಯಾಗಿದೆ. ಸ್ಪ್ಲೆಂಡರ್ ಬೈಕ್ನ ದರ ಮೊದಲು ಎಪ್ಪತ್ತೊಂಬತ್ತು ಸಾವಿರದ ತೊಂಬತ್ತಾರು ರೂಪಾಯಿ ಇತ್ತು. ಇದೀಗ ಈ ಬೈಕ್ ಬೆಲೆ ಎಪ್ಪತ್ತೆರಡು ಸಾವಿರದ ಐನೂರ ಹದಿನಾರು ರೂಪಾಯಿ ಇಳಿದಿದ್ದು, ಒಟ್ಟು ಆರು ಸಾವಿರದ ಐನೂರ ಎಂಬತ್ತು ರೂಪಾಯಿ ಉಳಿತಾಯವಾಗಲಿದೆ. ಇನ್ನು ಹೋಂಡಾ ಶೈನ್ ಬೈಕ್ ದರ ಮೊದಲು ಎಂಬತ್ನಾಲ್ಕು ಸಾವಿರದ ನಾನೂರ ತೊಂಬತ್ಮೂರು ರೂಪಾಯಿ ಇತ್ತು. ಇದೀಗ ಇದೇ ಬೈಕ್ ಎಪ್ಪತ್ತೇಳು ಸಾವಿರದ ನಾನೂರ ಐವತ್ತೇಳು ರೂಪಾಯಿಗೆ ಸಿಗಲಿದ್ದು, ಏಳು ಸಾವಿರದ ಮೂವತ್ತಾರು ರೂಪಾಯಿ ಉಳಿತಾಯವಾಗಲಿದೆ. ಇನ್ನು ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇದ್ದ ಟಿವಿಎಸ್ ಅಪಾಚೆ ಬೈಕ್ ಒಂದು ಲಕ್ಷ ಇಪ್ಪತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೆರಡು ರೂಪಾಯಿಗೆ ಇಳಿಕೆಯಾಗಲಿದ್ದು, ಹತ್ತು ಸಾವಿರದ ನಾನೂರ ತೊಂಬತ್ತೆಂಟು ರೂಪಾಯಿ ಉಳಿತಾಯವಾಗಲಿದೆ. ಇನ್ನು ಬಜಾಜ್ ಪಲ್ಸರ್ ಮೊದಲಿನ ದರ ಒಂದು ಲಕ್ಷದ ಹತ್ತು ಸಾವಿರದ ನಾನೂರ ಹತ್ತೊಂಬತ್ತು ರೂಪಾಯಿ ಇತ್ತು. ಅದೀಗ ಒಂದು ಲಕ್ಷದ ಒಂದು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ ಇಳಿಕೆಯಾಗಿದ್ದು, ಎಂಟು ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿ ಉಳಿಯಲಿದೆ. ಬಜಾಜ್ ಪ್ಲಾಟಿನಾ ಬೆಲೆ ಮೊದಲು ಎಪ್ಪತ್ತೊಂದು ಸಾವಿರದ ಐನೂರ ಐವತ್ತೆಂಟು ರೂಪಾಯಿ ಇತ್ತು. ಇದು ಅರವತ್ತಾರು ಸಾವಿರದ ಏಳು ರೂಪಾಯಿ ಇಳಿದಿದೆ. ಅಲ್ಲಿಗೆ ಉಳಿತಾಯ ಆಗಿದ್ದು ಐದು ಸಾವಿರದ ಐನೂರ ಐವತ್ತೊಂದು ರೂಪಾಯಿ. ಇನ್ನು ಸ್ಕೂಟರ್ಗಳಾದ ಹೋಂಡಾ ಆಕ್ಟಿವಾ ಬೆಲೆಯಲ್ಲಿ ಎಂಟು ಸಾವಿರದ ಹದಿನೈದು ರೂಪಾಯಿಯಷ್ಟು ಇಳಿಕೆಯಾಗಿದ್ದು, ಸುಜುಕಿ ಆಕ್ಸೆಸ್ ಸ್ಕೂಟರ್ ಬೆಲೆ ಏಳು ಸಾವಿರದ ನಾನೂರ ಎಂಬತ್ತೈದು ರೂಪಾಯಿ ಇಳಿಕೆಯಾಗಿದೆ. ಹುಬ್ಬಳ್ಳಿಯಲ್ಲಿ ನೆನ್ನೆ ಬೆಳಗ್ಗೆ ಶೋರೂಮ್ ಒಂದು ಓಪನ್ ಆಗ್ತಾ ಇದ್ದಂತೆ ಒಂದೇ ಗಂಟೆಯಲ್ಲಿ ಐದು ಬೈಕ್ಗಳು ಬುಕ್ಕಿಂಗ್ ಆಗಿದ್ವು.
Normally from six thousand to ten thousand ಮಟ್ಟ ಡಿಫ್ರೆನ್ಸ್ ಆಗಿದೆ. High profile vehicle two hundred ಅಂದ್ರೆ ಹದಿನೈದು ಸಾವಿರ ಮಟ್ಟ ಕಡಿಮೆ ಆಗುತ್ತೆ. ಖುಷಿ ಖುಷಿ ಅವರ ಕಸ್ಟಮರ್ ಬರ್ತಾ ಇದ್ದಾರೆ. ಈ ಈ ವರ್ಷ ದಸರಾ ಮತ್ತು ದೀಪಾವಳಿ ಖುಷಿ ಖುಷಿಯಿಂದ ವೆಹಿಕಲ್ ಕಣ್ಕೋದ ಆಗೋ ಚಾನ್ಸಸ್ ಇದೆ ರೀ ಪರ್ಚೇಸ್.
ಇನ್ನು T V, fridge, A C, washing machine ಸೇರಿದಂತೆ ಎಲೆಕ್ಟ್ರಾನಿಕ್ ಉಪಕರಣಗಳ ಬೆಲೆಯೂ ಇಳಿಕೆಯಾಗಿದೆ. ದಸರಾ ಆರಂಭ ಹಾಗೂ ದೀಪಾವಳಿಗೂ ಮುನ್ನವೇ ಎಲ್ಲಾ ವಸ್ತುಗಳ ಬೆಲೆ ಇಳಿಕೆಯಾಗಿದ್ದು ಜನ ಖುಷಿಯಾಗುವಂತೆ ಮಾಡಿದೆ. Bureau report, T V nine.